ಮೂಡಲ್ಪಾಳ್ಯ, ಲಗ್ಗೆರೆ, ಸುಂಕದ ಈ ಕಡೆ ಎಲ್ಲ ತುಂಬ ಜನ ಇದ್ದಾರೆ ಆ ಥರ ಹುಡುಗರು.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನೆಲ್ಲ ನೋಡಿ ನಾವು ಅವ್ರಿಗೇನು ಹೇಳೋಕ್ಕಾಗ್ತಾ ಇರ್ಲಿಲ್ಲ.
ಹ್ಮ್.
ಎದುರ್ತಿದ್ವಿ ಮೇಡಮ್ ನಾವು, ಪ್ರತಿದಿನ ಎದುರ್ತಿದ್ವಿ.
ಇವತ್ತು ಇಷ್ಟು ಜನ ನಮ್ಮ ಜೊತೆಗೆ ನಿಂತಿದ್ದಾರೆ ಅಂದರೆ ಸಿನಿಮಾ ತಾಕತ್ತದು.
ನಮ್ಮ ತಾಯಿ ಪಕ್ಕದಲ್ಲಿ ಕೂತವ್ರೆ, ಕ್ಲೈಮ್ಯಾಕ್ಸ್ ನನ್ನ ತಾಯಿ ಜೊತೆನೇ ಮಾತಾಡ್ದಂಗೆ ಅನಿಸ್ತಾ ಇತ್ತು ನನಗೆ.
ತುಂಬ ಜನ ಸಿನಿಮಾ ನೋಡ್ಕೊಂಡು ಆಚೆ ಬಂದವರು ತುಂಬ ವರ್ಷಗಳಾಗೋಯ್ತು ಈ ಥರ ಫ್ಯಾಮಿಲಿ ಸಿನಿಮಾಗಳನ್ನ ನೋಡಿ.
ಹ್ಮ್. ಹೌದು.
ಈ ದುಡ್ಡಿಗೆ ಪ್ರೀತಿ ಅವಶ್ಯಕತೆ ಇಲ್ಲ, ಆದರೆ ಪ್ರೀತಿಗೆ ದುಡ್ಡಿನ ಅವಶ್ಯಕತೆ ಇದೆ. ನನ್ನಂಥ ಅಪ್ಪ ಹುಲಿಗಳಿಗೆ ಯಾವ ಹುಡುಗಿನ ಲವ್ ಮಾಡೋ ಯೋಗ್ಯತೆ ಇಲ್ಲ ರೀ.
ಹೌದು.
ಅದೇನಂದ್ರೆ ಅವ್ರು ಹೇಳ್ತಾರದು, ನಾವೇನು ಕೇಳ್ತಿಲ್ಲ. ಫೋನ್ ಮಾಡಿ ಏನ್ರಿ ಡೈರೆಕ್ಟ್ರು ಮೇಡಮ್, ಒಂದು ಸಿನಿಮಾಲಿ ಹೀರೋ ಬಗ್ಗೆ ಇನ್ನೊಂದು ಹೀರೋಯಿನ್ ಬಗ್ಗೆ ಮಾತಾಡ್ಬೋದು.
ಹ್ಮ್ ಹ್ಮ್.
ಸಿನಿಮಾ ಜನರು ಹೆಂಗೆ ಅಂದರೆ ಸಿನಿಮಾ ತಾಕತ್ತು ಎಲ್ಲಿದೆ ಅಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ನಾವು ಯಾಕೆ ಮಾಡಿದೀವಿ, ಹೌದು ನಾವು ಹೀರೋಗಳಾಗಿದ್ದೀವಿ, ಇವರು ಒಳ್ಳೆ ಪಾತ್ರಗಳು ಮಾಡಿದೀವಿ, ಎಲ್ಲ ಮಾಡಿದೀವಿ.
ಹ್ಮ್.
ಬಟ್ ಸಿನಿಮಾ ನಿಂತಿರೋದೇ ಡೈರೆಕ್ಟ್ರಿಂದ ಪ್ರೊಡ್ಯೂಸರಿಂದ ಅಂತ ಅವ್ರಿಗೆ ಗೊತ್ತು. ಬಂದಿದ ತಕ್ಷಣ ಕೇಳ್ತಾರೆ ಎಲ್ಲಿ ಡೈರೆಕ್ಟ್ರು, ಎಲ್ಲಿ ಪ್ರೊಡ್ಯೂಸರು.
ಎಸ್. ಯಾಕಂದ್ರೆ ಇಂಥ ಕತೆ ಆಯ್ಕೆ ಮಾಡ್ಕೊಳ್ಳೋದೇ ದೊಡ್ಡ ಸವಾಲು ಹೇಳ್ಬೇಕಂದ್ರೆ.
ಎಷ್ಟು ವಿಚಾರ ಚರ್ಚೆ ಮಾಡಿದ್ದಾರೆ ಮೇಡಮ್, ಎಂಥ ವಿಚಾರ ಚರ್ಚೆ ಮಾಡಿದ್ದಾರೆ, ಹೆಂಗ್ ಎತ್ಕೊಂಬಂದು ಲಾಸ್ಟಿಗೆ ಹೆಂಗ್ ಕೂರಿಸ್ತಾರೆ ಸಿನಿಮಾನಂದ್ರೆ, ನಮಗೆ ಈ ಥರ ಸ್ಕ್ರಿಪ್ಟ್ ನಮ್ಮ ಲೈಫಲ್ಲಿ ಸಿಕ್ಬಿಡ್ತಲ್ಲಪ್ಪ ನಮಗೆ, ನಮ್ಮ ದೇವ್ರನ್ನ ಹೇಳ್ತೀನಿ, ನಾವೇ ಇನ್ನೊಂದ್ಸತಿ ಈ ಥರ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ ಡೌಟ್ ಆಗ್ಬಿಟ್ಟಿದೆ ನಮಗೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ
ಈಗ ನಾವು ಏನೇ ಬರ್ದಿರ್ಬೋದು, ಏನೇ ಮಾಡಿರ್ಬೋದು, ಆ ಸ್ಕ್ರೀನಲ್ಲಿ ಆ ಆರ್ಟಿಸ್ಟ್ಗಳು ಆ ಥರ ಪರ್ಫಾರ್ಮ್ ಮಾಡಿದ್ದಕ್ಕೆ ಇವತ್ತು ಆ ಜನ ಅಷ್ಟೊಂದು ಹೊತ್ಕೊಂಡು
ಇಲ್ಲ
ಅಲ್ವಾ, ನಿಮ್
ಮೆರೆದಂಥದ್ದು.
ಟೀಮ್.
ಪರ್ಫೆಕ್ಷನ್ ಬಗ್ಗೆ ಹೇಳ್ತಿದಾರಲ್ಲ, ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿರ್ಲಿಲ್ಲ ಅಂದ್ರೆ.
ಎದುರ್ತಿದ್ವಿ ಮೇಡಮ್ ನಾವು, ಪ್ರತಿದಿನ ಎದುರ್ತಿದ್ವಿ.
ಬಟ್ ನಾನು ಆ ವಿಚಾರಕ್ಕೆ ಹೆದರ್ತಾ ಇರ್ಲಿಲ್ಲ. ನನಗೆ ಡೈರೆಕ್ಟರ್ಗೆ ಸ್ವಲ್ಪ ವೇವ್ ಲೆಂತ್ ಚೆನ್ನಾಗಿತ್ತು, ಬರೀ ಕಣ್ಣಲ್ಲೇ.
ಹ್ಮ್.
ಅಂದ್ರೆ ಏನು ಅವ್ರೇನೋ ರಿಯಾಕ್ಷನ್ ಇಲ್ಲ, ನಾನು ರಿಯಾಕ್ಷನ್ ಗೊತ್ತಾಗ್ಬಿಡೋದು ನನಗೆ, ಓಕೆ ಇದು ಅವ್ರಿಗೆ ಅಂತ.
ಹ್ಮ್.
ಅವ್ರಿಗೆ ಓಕೆ ಆಗಿಲ್ಲ ಅಂದ್ರೆ ಅವಾಗಲೂ ಗೊತ್ತಾಗೋದು, ಸರ್ ಇನ್ನೊಂದು ಟೆಕ್ ತಗೊಂಬಿಡಿ ಅಂತ ಇದೆ.
ನೀವೇ ಹೇಳ್ಬಿಡ್ತೀರ.
ಬಟ್ ಇವ್ರಿಗೆಲ್ಲ ಅದು
ನನಗೆ ಸಿಕ್ಕಾಪಟ್ಟೆ, ಯಾಕಂದ್ರೆ ಇವ್ರ ಯೋಚನೆಗಳಿಗೆ ನಾನು ನಿಲುಕ್ತಾ ಇರಲಿಲ್ಲ, ನನಗೆ ಸಿಗ್ತಾ ಇರಲಿಲ್ಲ ಇವರು ಯಾವ ಥರ ಅನ್ಕಂತವ್ರು ಏನು ನನಗೆ ಒಂದು ಅರ್ಥ ಆಗ್ತಿಲ್ಲಲ್ಲ, ತಲೆ ತಲೆ. ನಾನು ಅದಕ್ಕೆ ಮುಂಚೆ ಎಲ್ಲ ಸ್ಕ್ರಿಪ್ಟ್ ನನಗೇನಾದ್ರು ಬಂದರೆ ಓದ್ಕಂತಿದ್ದೆ.
ಹ್ಮ್.
ಯಾವಾಗ ಇವ್ರ ವೇವ್ ಲೆಂತ್ಗೆ ನಂಗೆ ಸೆಟ್ ಆಗಲಿಲ್ವೋ ಸ್ಕ್ರಿಪ್ಟೇ ಓದಲಿಲ್ಲ.
ಹ್ಮ್.
ಸೀದಾ ಅಲ್ಲಿ ಹೋದಾಗ ಫಸ್ಟ್ ಅಣ್ಣ ಕಾಂತಣ್ಣ ಒಂದ್ಸಲ ಹೇಳಿ ನೀವು, ಆಮೇಲೆ ಡೈರೆಕ್ಟರ್ ಸರ್ ಇದು ಒಂಚೂರು ಹೇಳಿ ಸರ್, ಇವ್ರು ಹೇಳಿದ್ದನ್ನು ನೆನ್ಪಿಟ್ಕೊಂಡು ಹೇಳ್ತಿದ್ದೆ ಬಿಟ್ಟರೆ ನಿಜವಾಗ ಕಷ್ಟ ಅನಿಸ್ತಿತ್ತು ನನಗೆ.
ಡೈಲಾಗ್ ನೋಡ್ಕೊಂಡು.
ಇಲ್ಲ, ಇವರು ಸಗಣಿ ಕ್ಯಾರೆಕ್ಟರ್ ಸೆಲೆಕ್ಟ್ ಆಗಿದ್ದೆ ಒಂದು ಇದು ಇಷ್ಟು ಇಷ್ಟ
ಅದೊಂದು ಇಷ್ಟ, ಅದೊಂದು ಸ್ಟೋರಿನೇ ಇದೆ ಅದು.
ಹೌದು, ನಾನು ಸಣ್ಣ ಪಾತ್ರ ಕರೆದಿದ್ದೆ ಆ್ಯಕ್ಚುಲಿ, ಯಾವುದೊಂದು ಸಣ್ಣ ಪಾತ್ರಕ್ಕೆ, ಅದ್ರ ಸಿನಿಮಾದಲ್ಲಿ ಬರ್ತದೆ
ಹೌದಾ? ಹೇಗೆ? ಹಾ.
ಬಟ್ಟೆ ಮಾರ್ತಾ
ಮಾರ್ಕೆಟ್ ಬಟ್ಟೆ
ಮಾರ್ಕೆಟ್.
ಇರ್ತಾರಲ್ಲ,
ಹಾ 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 ಹಾ.
ಮಾರಾಟ ಮಾಡೋ ಒಂದು ಪಾತ್ರಕ್ಕೆ ಕರೆಸಿದ್ದು.
ಹಾ ಹಾ ಹಾ.
ಅದು ಕಾಂತಣ್ಣ ಅವತ್ತು ನನ್ನ ಆಡಿಷನ್ ಮಾಡಿದ್ರು. ಆಮೇಲೆ ಕಟ್ ಮಾಡಿದ್ರೆ ಆಡಿಷನ್ ಮಾಡಿ ಮುಗಿಸೋಗಿದ್ದೆ, ಇರಲಿಲ್ಲ.
ಅವತ್ತು ನಾನಿರಲ್ಲ, ಯಾವುದೋ ಒಂದು ಮೀಟಿಂಗ್ ಇತ್ತು, ಮೀಟಿಂಗಿಗೆ ಹೋಗಿದ್ದೆ
ಡೈರೆಕ್ಟರ್ ಸರ್ ತೋರಿಸಿದ ಮೇಲೆ ಇವರಿಬ್ಬರು ಸೇರಿ ಏನು ಮಾತಾಡಿದ್ರೆ ಗೊತ್ತಿಲ್ಲ, ಸರ್ ಆ ಕ್ಯಾರೆಕ್ಟ್ರಲ್ಲ ಬೇರೆ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡಿದ್ದೀವಿ ಬನ್ನಿ ಸರ್ ಅಂತಂದರು.
ನಂಗೆ ಫೋನ್ ಮಾಡಿದ್ರು ಅವತ್ತು ನಿಮ್ದು ಆಡಿಷನ್ ಆದ್ಮೇಲೆ,
ಆವಾಗಲೇ.
ಹಾಂ,
ಫೋನ್ ಮಾಡ್ಬಿಟ್ಟು ಸಂಜೆ, ಸಾರ್ ಸಗಣಿ ಸಿಕ್ಬಿಟ್ಟ ಸಾರ್ ಅಂದ್ರು. ನಾವು ಹುಡುಕ್ತಾ ಇದ್ವಿ,
ಯಾಕಂದ್ರೆ ಅಷ್ಟು ಡಿಫ್ರೆಂಟ್ ಕ್ಯಾರೆಕ್ಟರ್.
ಹೌದು,
ಹುಡುಕ್ತಾ ಇದೀವಿ, ಎಲ್ಲಪ್ಪ ಯಾರನ್ನಪ್ಪ ಹುಡುಕೋದು, ಯಾರು ಸೂಟ್ ಆಗ್ತಾ ಇದ್ವಿ.
ಯಾಕಂದ್ರೆ ಅಷ್ಟು ಡಿಫ್ರೆಂಟ್ ಕ್ಯಾರೆಕ್ಟರ್.
ಸರ್ ಡಿಂಗ್ರಿ ಅಂತ ನಾಳೆ ಬನ್ನಿ ಆಫೀಸ್ಗೆ ಗೊತ್ತಾಗುತ್ತೆ ಅಂದ್ರು. ಆಮೇಲೆ ಹೋಗಿ ನೋಡಿದ್ವಿ, ಡಿಂಗ್ರಿ ನನ್ಗೆ ಹಳೆ ಪರಿಚಯ ಬೇರೆ.
ಹಾ ಹಾ ಓಕೆ.
ಓ ನೀನಾ ಡಿಂಗ್ರಿ, ಒಳ್ಳೇದಾಯ್ತು ಬಿಡು.
ಒಳ್ಳೆ ವೇವ್ ಲೆಂತ್ ಕರೆಕ್ಟಾಗಿ ಮ್ಯಾಚ್ ಆಗ್ಬಿಡುತ್ತೆ. ಗೊತ್ತಿರೋರಾದ್ರೆ ಸ್ವಲ್ಪ ಚೆನ್ನಾಗಿ ಆಕ್ಟ್ ಕೂಡ ಮಾಡ್ಕೊಂಡು ಹೋಗ್ಬಿಡ್ಬೋದು ಜೊತೆಗೆ.
ಇಲ್ಲ, ನಮ್ಮ ಸಿನಿಮಾದ ಪಾತ್ರಗಳು ಹೇಗಿದಾವೋ ಸ್ನೇಹಿತರ ಥರ, ಸಿನಿಮಾ ಸ್ಕ್ರೀನಲ್ಲಿ ಅಷ್ಟೇ ನಾವು ಸ್ನೇಹಿತರ ಥರ ಅನಿಸ್ದೇ ಆ ಸಿನಿಮಾದ ಎಫೆಕ್ಟ್ ನಮ್ಮ ಒಳಗಡೆನೂ ಕೆಲಸ ಮಾಡ್ತಿದೆ.
ಮಾಡಿದೆ.
ನಮ್ಮೊಳಗಡೆನೂ ಸಿನಿಮಾ ಮಾಡ್ತಾ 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 ಗೊತ್ತಿಲ್ದಂಗೆ ಚಂದನು ನಾನು ಅಷ್ಟೊಂದು ಕ್ಲೋಸ್ ಆಗಿದ್ದೀವಿ, ಅಷ್ಟೊಂದು ಆತ್ಮೀಯತೆ ಬೆಳೆದಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ಕೇವಲ ವ್ಯಾಪಾರ ದೃಷ್ಟಿಯಿಂದ ಆತ್ಮೀಯತೆ ಬೆಳೆದಿಲ್ಲ, ಬದುಕಿನ ಆಚೆಗೂ ಕನಸುಗಳ ಆಚೆಗೂ ಬೇರೆ ಬೇರೆ ಥರದ ಕನಸುಗಳನ್ನು ಕಟ್ಕೊಳ್ಳೋ ನಿಟ್ಟಿನಲ್ಲಿ ತುಂಬ ಮಾತಾಡ್ತಿರ್ತೀವಿ, ತುಂಬ ಒಂದಾಗಿರ್ತೀವಿ.
ಹ್ಮ್ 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 ಹ್ಮ್
ಆ ಥರದ ಒಂದು ಕೆಲಸ ಮಾಡಿದೆ ಸಿನಿಮಾ, ನಮ್ಮಲ್ಲಿ ಮಾತ್ರ ಕೆಲಸ ಮಾಡಿದೆ.
ಹೌದು,
ಗೊತ್ತಾಗ್ತಿದೆ ಸರ್. ಯಾಕಂದ್ರೆ ಸಿನಿಮಾ ಸ್ಟಾರ್ಟ್ ಆದಾಗಿಂದ ಆಲ್ಮೋಸ್ಟ್ ಇಲ್ಲಿವರೆಗೂ ಕೂಡ ಎಲ್ಲ ಕಲಾವಿದರು, ಸರ್ ಹೇಳಿದ್ರು ಸರ್ ಎಷ್ಟು ಜನ ಬರ್ತಿದ್ರು, ಎಷ್ಟು ಜನ ಮ್ಯಾಮ್, ಎಲ್ಲ ಕಲಾವಿದರು ನನ್ನ ಜೊತೆಗೇ ಇದ್ದಾರೆ, ನಾನು ಯಾರನ್ನೂ ಬಿಟ್ಬಿಟ್ಟು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದು ನಿಜ ಖುಷಿ ಅನ್ಸುತ್ತೆ ಒಬ್ಬ ಡೈರೆಕ್ಟ್ರಿಗಾಗಿರ್ಬೋದು, ಕಲಾವಿದ್ರಿಗಾಗಿರ್ಬೋದು ಅಂತ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರೆ ಬರ್ತಿಲ್ಲ ಪ್ರಮೋಷನ್ ಟೈಮ್ಗಳಲ್ಲಿ, ಬಟ್ ಇಷ್ಟು ಜೊತೆಗೆ ನಿಂತಿದ್ದಾರೆ. ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ ಸರ್ ಆಸ್ ಎ ಡೈರೆಕ್ಟರ್ ಆಗಿ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಅಂದರೆ ಕಲಾವಿದರಂದರೆ ಬಂದ್ವಿ, ಡಬ್ಬಿಂಗ್ ಮುಗೀತು, ಡಬ್ಬಿಂಗ್ ಮುಗಿದೋಯ್ತು, ಬರ್ತೀವಿ ಮತ್ತು ರಿಲೀಸ್ ದಿನ ಒಂದಿನ ಬಂದ್ಬಿಟ್ಟು ತಮಟಾಗಿ ಡ್ಯಾನ್ಸ್ ಹೊಡೆದ್ಬಿಟ್ಟು ಆ್ಯಕ್ಚುಲಿ ಫ್ರ್ಯಾಂಕ್ ಈಗ ನಡೀತಾ ಇರೋದು
ಮುಗಿಸಿದ್ವಿ ಆಯ್ತು. <laughs> ಹೌದು, ತುಂಬಾ ಜನರ ಹತ್ರ
ಇರೋ
ಇರೋದು.
ಕೇಳಿದೆ ನಾನು ಅದನ್ನ.
ಆಮೇಲೆ ಮಾರನೇ ದಿನ ಆಯಿತು, ನಾವು ಯಾರೋ ಫೋನ್ ಇಲ್ಲ ಏನಿಲ್ಲ.
ನೀವ್ಯಾರೋ ನಾವ್ಯಾರೋ.
ಇವತ್ತು ಇಷ್ಟು ಜನ ನಮ್ಮ ಜೊತೆಗೆ ನಿಂತಿದ್ದಾರೆ ಅಂದರೆ ಸಿನಿಮಾ ತಾಕತ್ತದು. ಈಗ ನನಗೋಸ್ಕರ ನಿಂತಿದ್ದಾರೆ, ಆ ಪ್ರೊಡ್ಯೂಸರ್ಗೋಸ್ಕರ ನಿಂತಿದ್ದಾರೆ, ಬಟ್ ಎಲ್ಲದಕ್ಕಿಂತ ಮೇಲಾಗಿ ಸಿನಿಮಾ, ಆ ಸಿನಿಮಾ ತಾಕತ್ತಿದೆ. ಆ ಸಿನಿಮಾ ಗೆಲ್ಲಿಸ್ಲೇಬೇಕು, ಈ ಸಿನಿಮಾ ಗೆಲ್ಲುವಂಥ ಸಿನಿಮಾ ಇದು, ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡಬಾರ್ದು ಅಂತ ಇಡೀ ಟೀಮ್ ಒಂದಾಗಿದೆ. ಅಟ್ಲೀಸ್ಟ್ ನಾನೇ ಒಂಚೂರು ಸ್ವಲ್ಪ
ಮೂಡು ಅದು ಇದು ಆಗ್ತಾ ಇರುತ್ತೆ, ಅಂದ್ರೆ ಪ್ರೆಷರ್ಸ್ ಬರ್ತಾ ಇರುತ್ತೆ.
ಪ್ರೆಷರ್ಗಳು ಅವು ಇದ್ದಾಗ ಇವರೇ ನನ್ನನ್ನು ಸಾರ್ ಬನ್ನಿ, ನಮ್ಮ ಚೇತು ಇವರು ಅಂತರೂ ಅದು ಏನು ನೆಕ್ಸ್ಟ್ ಲೆವೆಲ್ ಹೋಗಿತ್ತವ್ರೆ, ಅದು ತುಂಬ ಖುಷಿ ಆಗ್ತಿದೆ.
ಏ ಬನ್ನಿ ಸರ್, ಏ ಬನ್ನಿ ಸರ್.
ಇವಾಗ್ನೂ ನಮ್ಗೆ ಇಮ್ರಾನ್ ನಮ್ಮ ಇವರು ಅದು ಚಕ್ಕ ಕ್ಯಾರೆಕ್ಟ್ರು ನಾಗರಾಜ್ ಸರ್
ಇಲ್ಲ ನಮ್ ನಾಗರಾಜ್ ರಾವು, ಇಮ್ರಾನ್ ರಾವ್ ಸರ್ ಎಷ್ಟು ವಯಸ್ಸಾಗಿದೆ ಮೇಡಮ್, ರಾತ್ರಿ 11 ಗಂಟೆವರೆಗೂ ನಮ್ಮ ಜೊತೆ ಇದ್ದೆ.
11 ಗಂಟೆವರೆಗೂ ನಮ್ಮ ಜೊತೆಗಿರ್ತಾರೆ. ಇನ್ನೂ ಇರ್ಬೇಕಾ ಅಥವಾ ಹೆಂಗೆ ಅಂತ, ಇನ್ನೇನಾರ
ಇನ್ನೇನಾರು ಇದೆಯಾ ಇನ್ನೇ ಚಂದನ್ ಅಂದ, ಏ ಹೆಂಗ್ ಮ್ಯಾನ್ ನೀವು ಹೋಗಿ ಮನೆಗೆ.
ಹೆಂಗ್ ಮ್ಯಾನ್ ಅಂತ ಕರೀರೋರು.
ನಾನು
ಯಾಕಂದ್ರೆ ಅಷ್ಟು
ಆಮೇಲೆ
ಹೆಂಗೆ ಏ
ಪವರ್ ಇರುತ್ತೆ ಅಂತ.
ಯಮುನಾ ಮ್ಯಾಮ್ ಆಗಿರ್ಬೋದು,
ಹ್ಮ್
ಯಮುನಾ ಶ್ರೀನಿಧಿ ಮೇಡಮ್ ಅವರು
ಯಮುನಾ ಮ್ಯಾಮ್ ಅವರು ಇವತ್ತು
ಹ್ಮ್
ಮೇಡಮ್ ಅವರು
ಬರ್ತಿದ್ರು. ಅವರು ಆ್ಯಕ್ಚುಲಿ ಅವರು ಯುರೋಪ್ಗೆ ಏನೋ ಅಮೇರಿಕಕ್ಕೆ ನಾನು ಹೋಗ್ಬೇಕು ಹೋಗ್ತಿದ್ದಾರೆ ಅವರು,
ಅಮೆರಿಕ ಮಗಳು ಏನೋ ಅಲ್ಲಿ ಓದ್ತಾ ಇದ್ದಾರೆ, ಅಲ್ಲಿ ಹೋಗ್ತಿದ್ದಾರೆ ಪಾಪ.
ಹ್ಮ್ ಹ್ಮ್
ಬಂದೇ ಇಲ್ಲ.
ಅವರು ಬಂದು ನಮ್ಮ ಜೊತೆ ನಿಂತ್ಕೊಂಡು, ನಮ್ಮ ಪ್ರಮೋಷನಿಗೆ ನಿಂತ್ಕೊಂಡು, ನಮ್ಮ ಥಿಯೇಟ್ರ್ ಮುಂದೆ ಡ್ಯಾನ್ಸು
ಹಾಂ,
ಎಸ್, ಹೌದು.
ಯಾರು ಮಾಡಲ್ಲ ಮೇಡಮ್.
ಹ್ಮ್ ಹ್ಮ್ ಅದು ಯಾಕಂದ್ರೆ ಸೀರಿಯಲ್ ಆಕ್ಟರ್ ಅನ್ನೋದು ಇರುತ್ತೆ.
ಆಮೇಲೆ
ಎಸ್,
ಹೌದು.
ಅಂದರೆ ಸಿನಿಮಾ ಆ ರೇಂಜಿಗೆ ಬಂದಿದೆ ಅಲ್ವಾ. ಈಗ ಬೇರೆ ಸಿನಿಮಾಗಳಂದ್ರೆ ಇವಾಗ ಗೊತ್ತಾಗುತ್ತೆ, ಸಿನಿಮಾ ನೋಡಿದ ತಕ್ಷಣ ಒಂದಿನ ಎರಡು ದಿನಕ್ಕೆ ಆ ಸಪೋರ್ಟ್ ಮಾಡೋಕ್ಕೂ ಅವ್ರಿಗೆ ಧೈರ್ಯ ಇರಲ್ಲ,
ಹ್ಮ್. ಹೌದು. ಹ್ಮ್.
ಮನ್ಸು ಬರಲ್ಲ.
ಮನಸ್ಸು ಬರಲ್ಲ. ಯಾರನ್ನ ಕರೆದು ಸಿನಿಮಾ ತೋರಿಸಿ ಅಂದ್ರೆ ಇಂಥ ಸಿನಿಮಾಗೆಲ್ಲ ಸಪೋರ್ಟ್ ಮಾಡೋದು ಆ ಥರ ಇರುತ್ತೆ.
ಹೌದು. ಅಂದ್ರೆ ಕೆಲವೊಂದ್ಸಲಿ ಇಂದಲ್ಲಿ ನಾವು ಮಾಡಿದೀವಿ ಅಂತ ಹೇಳ್ಕೊಳಕ್ಕೆ ಮುಜುಗರ ಆಗ್ತಿರುತ್ತೆ. ಬಟ್ ಈ ಸಿನಿಮಾದಲ್ಲಿ ಹೇಗಂದ್ರೆ ಪ್ರತಿಯೊಬ್ರು ನಾನು ಇಲ್ಲಿದ್ದೀನಿ ಅಂತ ತೋರ್ಸ್ಕೊಳಕ್ಕೆ ನಿಂತಿದ್ದಾರೆ.
ಅದು
ಅದು ನಿಜ.
ಹೌದು, ಎಸ್ ಎಸ್
ಸಿನಿಮಾ, ನಮ್ಮ ಸಿನಿಮಾ ಹಂಗಿದೆ ಮೇಡಮ್. ಡಿಂಗ್ರಿ ಹೇಳಿದ್ರಲ್ಲ, ಇದು ಅವ್ರಿಗೆ ಮೆಸೇಜ್ ಹಾಕಿರೋದು ಯಾರೋ ನಾವು ಸಿನಿಮಾ ಎಲ್ಲ ಓಕೆ, ಬಟ್ ಇದು ಆ ಸಿನಿಮಾ ನಾನು ಕಂಪೇರ್ ಮಾಡ್ತಾ ಇಲ್ಲ. ಇವಾಗಿನ ಯುವಕರು ಅಂದರೆ ನನಗೂ ಕನೆಕ್ಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ರಾಜ ಅಲ್ಲ ನನ್ನ ರಿಯಲ್ ಲೈಫಲ್ಲಿ, ರಾಜನ ಥರ ನನ್ನ ಅಪ್ಪ ಅಮ್ಮಂಗೆ ಹರ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಕೋರ್ ಎಲಿಮೆಂಟ್ ಒಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಏನು ಎಲಿಮೆಂಟ್ ಅಂದರೆ, ಇವನು ರಾಜ ನೋವು ಕೊಟ್ಟು ತಂದೆ ತಾಯಿಗೆ ನೋವು ಕೊಟ್ಟು ಅವನ್ನ ನೆಕ್ಸ್ಟ್ ಆ ಥರ ಇದೆ.
ಹೌದು, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ. ಹೌದು.
ನಾವು ನಮ್ಮ ಕನಸುಗಳಿಗೋಸ್ಕರ ನಮ್ಮ ಮನೆಯವ್ರ ನೆಮ್ಮದಿನ ಸೈಡ್ಗೆ ಇಟ್ಟಿದ್ದೀವಿ ಆ್ಯಕ್ಚುಲಿ. ನಿಜ, ನಮ್ಮ ತಂದೆ ತಾಯಿನೂ ಅದೇ ಕೋರ್ ಎಲಿಮೆಂಟ್ ಹೇಳ್ತಾ ಇದೀನಿ, ಮೂಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವನ ಮೇಲ್ಗಡೆ ಅವ್ನು ಬಿಹೇವ್ ಮಾಡೋದು ಬೇರೆ ಇರ್ಬೋದು, ನಾವು ಬಿಹೇವ್ ಮಾಡೋದು ಬೇರೆ ಇರ್ಬೋದು, ಮೂಲ ಒಂದೇ ಇದೆ. ಅಯ್ಯೋ ನಮ್ಮ ತಾಯಿನೂ ಕೂತ್ಕೊಂಡು ನನ್ನ ಮಗ ಇನ್ನೂ ಏನೂ ಆಗಿಲ್ವಲ್ಲ, ಅವ್ರಿಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ.
ಹ್ಮ್.
ನಮ್ಮ ತಂದೆ ಏ ಇಲ್ಲ ಇನ್ನೊಂದು ವರ್ಷ 2 ವರ್ಷ ಅಂದ್ಕೊಂಡೇ ಬರ್ತಾ ಇದ್ದಾರೆ.
ಹಾ
ಇವಾಗ rajaratnakara ಬಂತು ಬಿಡ, ಆಗುತ್ತೆ ಬಿಡ ಅಂದರೆ ವೇಟಿಂಗಲ್ಲಿದ್ದಾರೆ.
ಹಾ.
ನಮಗೆ ಸ್ಟ್ರಗ್ಲಿಂಗಲ್ಲಿ ನಾವು ಅವ್ರಿಗೇನು ಪ್ರೊವೈಡ್ ಮಾಡೋಕೆ ನಾವು ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕನ್ಸುಗಳನ್ನ ಬೆನ್ನಟ್ಕೊಂಡು ನಾವು ಸ್ಟ್ರಗಲ್ ಮಾಡಿಕೊಂಡು ಆ ಎಲಿಮೆಂಟು ಸಿನಿಮಾಲಿದೆ, ಎಲ್ರಿಗೂ ಕನೆಕ್ಟ್ ಆಗುತ್ತೆ ಇದು. ಆ ಥರ ಪಾತ್ರಕ್ಕೆ ಅಂತಲ್ಲ, ನನ್ನ ಕ್ಲೈಮ್ಯಾಕ್ಸಲ್ಲಿ ನಾನು ನಿಜವಾಗ್ಲೂ ನಾನು ಪರ್ಫಾರ್ಮ್ ಮಾಡೋಕ್ಕೆ ಈ ಎಲಿಮೆಂಟೇ ಕಾರಣ.
ಹ್ಮ್ ಹ್ಮ್. ಅಂದ್ರೆ ಒರಿಜಿನಲ್ ಎಮೋಷನ್ ಹೊರಗಡೆ ಬಂದಿದೆ.
ಎಸ್ ಎಸ್, ನಮ್ಮ ತಾಯಿ ಪಕ್ಕದಲ್ಲಿ ಕೂತವ್ರೆ ಕ್ಲೈಮ್ಯಾಕ್ಸ್, ನನ್ನ ತಾಯಿ ಜೊತೆನೇ ಮಾತಾಡ್ದಂಗೆ ಅನಿಸ್ತಾ ಇತ್ತು ನನಗೆ
ಹ್ಮ್ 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 ಹ್ಮ್.
ಎಷ್ಟೋ ವಿಚಾರಗಳು. ಸೊ ಆ ಥರ ಇದೆ ಸಿನಿಮಾ. ತುಂಬ ಮನ್ಸಿಗೆ ನಿಮಗೆ ಏನೋ ಮಾಡಿದಿರ ಕಳ್ಸಲ್ಲ ಸಿನಿಮಾ, ಅದಂತೂ ನಿಜ.
ಅದಂತೂ ಹೌದು. ಹೇಳ್ತಾರಲ್ಲ ಮಮತೆ, ಫುಲ್ ಎಮೋಷನ್ ಇರುವಂತಹ ಸಿನಿಮಾ ಇದು, ಫುಲ್ ಆಫ್ ಎಮೋಷನ್ ಇರುವಂತಹ ಸಿನಿಮಾ. ಪ್ರತಿಯೊಂದು ಡೈಲಾಗ್ ಆಗಿರ್ಬೋದು, ಹೇಳ್ತಾರಲ್ಲ ದುಡ್ಡಿಗೋಸ್ಕರ ಏನಾದರೂ ಅಂದರೆ ಸೋಂಬೇರಿ ಆಗಿರುವಂತಹ ಮಗ, ದುರಂಕಾರಿ ಆಗಿರುವಂತಹ ಮಗ ಒಂದೇ ಸಲ ಯಾವ ರೀತಿ ಸಮಸ್ಯೆಗಳಿಗೆ ಸಿಕ್ಕೊಂಡಾಗ ಹೇಗೆಲ್ಲ ಚೇಂಜಸ್ ಅನುಭವಿಸ್ತಾನೆ ಮತ್ತು ಅಪ್ಪ ಅಮ್ಮಂಗೆ ಅವಾಗ ಅವ್ನಿಗೆ ರಿಯಲೈಸ್ ಆಗ್ತಾ ಹೋಗುತ್ತೆ ಈ ಸಿನಿಮಾದಲ್ಲಿ ಮುಖಾಂತರ.
ಎಸ್
ಈ ಕತೆ ನೀವು ಕೇಳಿದಾಗ ಈ ಕತೆ ಎಲಿಮೆಂಟ್ಸ್ ನಿಮ್ಗೆ ಯಾವ ರೀತಿ ಮನ ಮುಟ್ತು?
ಮೇಡಮ್, ನಾನು ನೋಡಿರೋಂಥ ಪಾತ್ರ
ಜಸ್ಟ್ ಕತೆ ನೀವು ಇವಾಗ ಆನ್ ಸ್ಕ್ರೀನ್ ನೋಡೋದು ಬಿಟ್ಟು ಫಸ್ಟ್ ಟೈಮ್ ನೀವು ಕೇಳಿದಾಗ ಹೇಗೆ ಅನಿಸ್ತು?
ಅಲ್ಲಲ್ಲ, ಫಸ್ಟ್ ಟೈಮ್ ನಾನು ಕೇಳಿದಾಗ ನೋಡಿ ಮೇಡಮ್, ನಾನು ಇದೇ ಥರ ಸ್ಕ್ರಿಪ್ಟ್ ಮಾಡಬೇಕು ಅಂತಲೇ ಫಿಕ್ಸ್ ಆಗಿದ್ದೆ.
ವಾ.
ಲಾಸ್ಟ್ ಸಿನಿಮಾ ಮಾಡಿದಾಗ ನನ್ನ ಫ್ರೆಂಡ್ಸ್ ಕೇಳೋರು ಏನು ಮಾಡ್ತೀಯ ನೆಕ್ಸ್ಟು ಮಗ, ಪಕ್ಕಾ Bengaluru local nativity subject, nativity subject Bengaluru nativity, local ಹುಡುಗನ ಕ್ಯಾರೆಕ್ಟರ್ ಮಾಡಬೇಕು ನಾನು, ಅದೇ ನನ್ನ ತಲೆಯಲ್ಲಿರೋದು.
ಹ್ಮ್ ಹ್ಮ್ ಹ್ಮ್.
ಅದೇನಾಯಿತು ಏನೋ ಗೊತ್ತಿಲ್ಲ, ಇವ್ರು ಬಂದು ಸ್ಕ್ರಿಪ್ಟ್ ಮ್ಯಾನಿಫೆಸ್ಟೇಷನೇ ಅದು, ಅಟ್ರಾಕ್ಷನೇ ಅದು.
ಮ್ಯಾನಿಫೆಸ್ಟ್. ಹ್ಮ್.
ಸರ್ ಏನು ಸರ್ ನಾನು ಅಂದ್ಕೊಂಡಿದ್ದೆ ಹೇಳ್ತಾ ಇದ್ದೀರಲ್ಲ ಸರ್, ಏ ಸೂಪರ್ ಸರ್ ಆಯಿತಾ.
ಹಾ.
ಆ ಪಾತ್ರ ಹೇಳ್ತಾವ್ರೆ, ನನ್ನ ಲೈಫಲ್ಲಿ ಎಲ್ಲರನ್ನೂ ನೋಡಿರೋ ಅಂಥ ಒಂದು 90% ಹುಡುಗರುಗಳದೇ.
ಎಲ್ಲರೂ ಹಂಗೆ ಬಿಹೇವ್ ಮಾಡೋರು.
ಓಕೆ. ಹ್ಮ್
ನಾವು ಅಲ್ಲೇ ಅದೇ ಥರ ವಾತಾವರಣದಲ್ಲಿ ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ಮೂಡಲ್ಪಾಳ್ಯ ಏರಿಯಾದಲ್ಲಿ ಇದ್ದಿದ್ದು ನಾವು. ಮೂಡಲ್ಪಾಳ್ಯ, ಲಗ್ಗೆರೆ, ಸುಂಕದ ಈ ಕಡೆ ಎಲ್ಲ ತುಂಬ ಜನ ಇದ್ದಾರೆ ಆ ಥರ ಹುಡುಗರು.
ಹ್ಮ್ ಹ್ಮ್
ಅವ್ರನ್ನೆಲ್ಲ ನೋಡಿ ನಾವು ಅವ್ರಿಗೇನು ಹೇಳೋಕ್ಕಾಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರದ್ದೇ ಅವರು ಇದರಲ್ಲಿ ಇರೋರು, ಸರಿ ಬಿಡು ಅಂಥವ್ರಿಗೆ. ನನ್ಗೆ ಇವಾಗ ಎಷ್ಟೋ ಜನ ಸತ್ತೋಗ್ಬಿಟ್ರು ಮೇಡಮ್, ಕುಡಿದು ಕುಡಿದು ಸತ್ತೋಗ್ಬಿಟ್ರು ಹುಡುಗರುಗಳು, ಏನೇನೋ ಆಗಿ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು.
ಹ್ಮ್ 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 ಹ್ಮ್.
ಈ ಥರ ಏನೋ ಒಂದು ದುರಂಕಾರಗಳು ಮಾಡ್ಕೊಂಡು ಅವ್ರಿಗೆಲ್ಲ ಈ ಸಿನಿಮಾ ತೋರಿಸ್ಬೇಕಂತ ಇತ್ತು ನನಗೆ. ಯಾರು ಇಲ್ಲ, ಬಟ್ ಎಷ್ಟೋ ಜನ ನೋಡ್ಬಿಟ್ಟು.
ನೋಡಿ, ಇನ್ನ ಎಷ್ಟೊಂದ್ ಜನ ಇದ್ದಾರೆ. ಈಗಿನ ಟ್ರೆಂಡ್ ಜನ್ಸಿಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಇರೋದೆಲ್ಲ ಇದೇ ತರಾನೇ.
ಎಸ್ ಎಸ್
ಸರ್, ಈಗ ಈ ಸಿನಿಮಾ ಕತೆ ಆಯ್ಕೆ ಆಯಿತು, ಇವಾಗ ಥಿಯೇಟರ್ಗೂ ಬಂತು. ಎಲ್ಲರಿಗೂ ಇವಾಗ ಸಾಮಾನ್ಯ ಸಮಸ್ಯೆ ಅಂತಲೇ ಹೇಳ್ಬೋದು ಕನ್ನಡಗೆ ಥಿಯೇಟರ್. ನಿಮಗೆ ಆ ನೋವಿದೆಯಾ, ಆಗಿದೆಯಾ? ಯಾಕಂದರೆ ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಯಾಕಂದರೆ ಎಲ್ಲರೂ ಹೇಳ್ತಿರೋದು, ಪ್ರತಿಯೊಬ್ಬರು ಸಿನಿಮಾ ನೋಡಿ ಬಂದವರು, ರಿವ್ಯೂಸ್ಗಳು ನೋಡಿದವ್ರು ಎಲ್ಲರೂ ಒಂದಿರೋದು ಈ ಸಿನಿಮಾ ಬೇಕಿತ್ತು ಕನ್ನಡಕ್ಕೆ ಅಂತ ಹೇಳಿ.
ಹೌದು,
ಯಾಕಂದರೆ ಈ ಥರ ಎಮೋಷ್ನಲ್ ಸಿನಿಮಾ ತುಂಬ ವರ್ಷಗಳಾಗೋಗಿದೆ ಬಂದಿದ್ದೆ ಅಂತ ಹೇಳಿ.
ತುಂಬ ಜನ ಸಿನಿಮಾ ನೋಡ್ಕೊಂಡು ಆಚೆ ಬಂದವರು ತುಂಬ ವರ್ಷಗಳಾಗೋಯ್ತು ಈ ಥರ ಫ್ಯಾಮಿಲಿ ಸಿನಿಮಾಗಳನ್ನ ನೋಡಿ.
ಹೌದು.
ಆಮೇಲೆ ನಮ್ಗೆ ಅವಕಾಶಗಳಿದ್ದು ಫಸ್ಟ್ ಹಾಫಲ್ಲಿ ಡಬಲ್ ಮೀನಿಂಗ್ ಡೈಲಾಗ್ಸ್ಗಳು ಇಡೋಕ್ಕೆ, ಬಟ್ ಅದು ಬೇಡವೇ ಬೇಡ ಅಂತ.
ಹ್ಮ್ ಹ್ಮ್ ಇಟ್ಟಿಲ್ಲ, ಹೌದು.
ಯಾಕಂದರೆ ಪ್ಯೂರ್ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು.
ಹ್ಮ್ ಹೌದು, ಫುಲ್ ಇಡೀ ಕುಟುಂಬ ಸಮೇತರಾಗಿ ಬಂದು ನೋಡಿರೋದು.
ಎಷ್ಟೋ ವರ್ಷಗಳಾಗಿದೆ ಆಡಿಯನ್ಸ್ಗಳು ಸಿನಿಮಾಗೆ ಬಂದು, ಕುಟುಂಬ ಬಂದು ಬಂದು ಸಿನಿಮಾ ನೋಡೋದು. ಹಂಗಾಗಿ ಯಾರಿಗೂ ಮುಜುಗರ ಆಗ್ಬಾರ್ದು ನಮ್ಮ ಸಿನಿಮಾ ನೋಡ್ಬೇಕಾದಾಗ.
ಹ್ಮ್
ಪ್ರತಿಯೊಂದು ಪಾತ್ರನೂ ಇದು ನನ್ನೇ ಅಲ್ವಾ, ಇದು ನಮ್ಮ ಮನೆ ಪಕ್ಕದ ಮನೆ ಅಲ್ವಾ, ಇದು ನಮ್ಮ ಫ್ರೆಂಡ್ ತಾಯಿ ಅಲ್ವಾ, ನಮ್ಮ ಫ್ರೆಂಡ್ ತಾತ ಅಲ್ವಾ, ಅಥವಾ ನಮ್ಮ ಫ್ರೆಂಡ್ ಅಲ್ವಾ ಅಣ್ಣ ಥರ ಅನಿಸ್ಬೇಕು ಅನ್ನೋ ಆ ಥರ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಆ ಥರ ಮಾಡ್ಕೊಂಡು ಬಂದಿದ್ವಿ ಎಲ್ಲದನ್ನು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಲ್ಲೂ ನಾವು ಒಂದೊಂದು ಡೈಲಾಗಲ್ಲೂ ತುಂಬ ಕೇರ್ಫುಲ್ಲಾಗೇ ತೊಗೊಂಬಂದಿರೋದು.
ಹ್ಮ್ ಹೌದು, ಅದನ್ನೇ ನಾ ಹೇಳಿದ್ದು.
ಪ್ರತಿಯೊಂದು ಡೈಲಾಗು ನೋಡಿರ್ಬೋದು ನೀವು.
ಪ್ರತಿಯೊಂದು ಅಷ್ಟು ಸೆನ್ಸಿಟಿವ್ ಇಟ್ಕೊಂಡು ಮಾಡ್ತಾ ಡೈಲಾಗ್ಸಿಂದನೂ ಅಷ್ಟು ಮಾಡಿದ್ದೀರಾ, ವರ್ಕ್ ಮಾಡಿದ್ದೀರಾ.
ಯಾವುದು ಹೌದು, ತುಂಬ ಹೌದು. ಇಬ್ಬಿಬ್ಬರು ಕಡೆಯಿಂದ ಡೈಲಾಗ್ಸ್ ಮಾಡಿಸಿದ್ರು.
ಓಕೆ.
ಇಬ್ಬರು ಜೆನ್ಯೂನ್ ರೈಟ್ರುಗಳೇ, ನೆಕ್ಸ್ಟ್ ಲೆವೆಲ್ ರೈಟ್ರುಗಳೇ ಅವರು.
ವಿಜಯ್ ಕಿತ್ತೂರು, ಕಾಂತರಾಜ್ ಅಂತ ಮೇಡಮ್ ಕ್ಲೈಮ್ಯಾಕ್ಸ್ ಡೈಲಾಗ್ ಕೊಟ್ಟರು ಮೇಡಮ್ ನನಗೆ. ಸರ್ ಒಂದು 5 ನಿಮಿಷ ಬರ್ತೀನಿ ಅಂತ ಹೋದೆ.
ಹ್ಮ್
ಹೋಗಿ ಒಂದು ನಮ್ಮ ಆಫೀಸ್ ಒಂದು ಜಾಗ ಇದೆ, ಅಲ್ಲಿ ಕುತ್ಕೊಂಡು ಓದ್ ಏನು ನನಗೆ ಸರ್ ಇದು ಕ್ಲೈಮ್ಯಾಕ್ಸ್ ಡೈಲಾಗು ಅಂದರು. ಕ್ಲೈಮ್ಯಾಕ್ಸ್ ಬಗ್ಗೆ ಹೆವಿ ಭಯ ಆಯ್ತು ನನಗೆ.
<laughs> ಟರ್ನಿಂಗ್.
ಇವ್ರು ಹೇಳಿದ ಅಲ್ಲ, ಇವ್ರು ಹೇಳ್ಬಿಟ್ಟಿದ್ರಲ್ವ, ಡೈಲಾಗ್ಸ್ ಪ್ರಿಪೇರ್ ಆಗಿರಲಿಲ್ಲ ಇನ್ನು, ಸ್ಕ್ರಿಪ್ಟ್ ಈ ಥರ ಆಗುತ್ತೆ ವಿಷಯ ಗೊತ್ತಿತ್ತು, ಪಕ್ಕಾ ಅಥೆಂಟಿಕ್ ಅಂದರೆ ಪಿನ್ ಟು ಪಿನ್ ಡೈಲಾಗ್ ಆಗಿರಲಿಲ್ಲ. ಸರಿ ಎಲ್ಲ ಆಯಿತು. ನನಗೆ ಏನಪ್ಪ ಕ್ಲೈಮ್ಯಾಕ್ಸ್ ಯಾವ ಥರ ಪರ್ಫಾರ್ಮ್ ಮಾಡೋದಪ್ಪ, ಈ ಥರ ಕ್ಲೈಮ್ಯಾಕ್ಸ್ ಇಟ್ಬಿಟ್ಟವ್ರಲ್ಲ, ಏನು ಮಾಡೋದು ನಾನು, ಹೆಂಗೆ ಮಾಡೋದು ಅಂತ.
ಹ್ಮ್ ಹ್ಮ್ ಈಗ ಹುಡುಗರಿಗೆ ಎಮೋಷನ್ ತೋರ್ಸೋದು ಸ್ವಲ್ಪ ಕಷ್ಟನೇ ಹೊರಗಡೆ.
ಹೌದು, ಬಟ್ ನಮ್ಮ dialogue writer Kantharaju sir, Vijay Kittur sir ಆ ಡೈಲಾಗ್ ಬರೆದ್ಬಿಟ್ಟು ಕಾಂತರಾಜು ಸರ್ ಕೊಟ್ಟರು. ಇವರು ಸರ್ ಡೈಲಾಗು ಸರ್ ಒಂದು 10 ನಿಮಿಷ ಬರ್ತೀನಿ ಅಂತ ಹೋದೆ.
ಹ್ಮ್
ಅಲ್ಲೊಂದು ಕಡೆ ಕೂತ್ಕೊಂಡು ಓದ್ತಾ ಇದ್ದೀನಿ ಅಷ್ಟೇ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಅದೇ ಟೈಮಿಗೆ ನಮ್ಮ ಡೈಲಾಗ್ ರೈಟ್ರ್ ಹಿಂಗೆ ಬಂದರು. ಹಿಂಗೆ ನೋಡಿದೆ, ಏನು ಸರ್ ಹಿಂಗೆ ಬರ್ದಿದ್ದೀರಾ ಸರ್, ನನ್ಗೆ ಓದ್ತಾ ಇದ್ರೆ ಅಳು ಬರ್ತಾ ಇದೆಯಲ್ಲ ಸರ್ ಅಂದೆ. ಏಯ್ ಸೂಪರ್ ಸರ್ ಅಂದರು. ಆಮೇಲೆ ಹೋಗಿ ನನಗೆ ಆ ಡೈಲಾಗೇ ನನಗೆ ಶಕ್ತಿ ಕೊಟ್ಬಿಡ್ತು. ಆ ಡೈಲಾಗು ನಮ್ಮ ಡೈರೆಕ್ಟ್ರು ಇಬ್ಬರು ಸೇರಿಕೊಂಡು ನನಗೇನು ಭಯ ಇತ್ತೋ, ಇಲ್ಲ ಆಗುತ್ತೆ ಬಿಡು, ಪರ್ಫಾರ್ಮ್ ಆಗುತ್ತೆ ಬಿಡು ಅನ್ನೋ ಒಂದು ಇದು ಬಂದ್ಬಿಡ್ತು.
ಹಾ,
ಸೊ ಅದರಲ್ಲಿ ಏನು, ಈ ದುಡ್ಡಿಗೆ ಪ್ರೀತಿ ಅವಶ್ಯಕತೆ ಇಲ್ಲ, ಆದರೆ ಪ್ರೀತಿಗೆ ದುಡ್ಡಿನ ಅವಶ್ಯಕತೆ ಇದೆ. ನನ್ನಂಥ ಅಪ್ಪ ಹುಲಿಗಳಿಗೆ ಯಾವ ಹುಡುಗಿನ ಲವ್ ಮಾಡೋ ಯೋಗ್ಯತೆ ಇಲ್ಲ ರೀ. ಎತ್ತು ತಾಯಿಗೆ ಮೋಸ ಮಾಡ್ದವ್ ನೀನು ಯಾರಿಗೆ ತಾನೇ ನಿಯತ್ತಾಗಿ ಎಂತೆಂಥ ಪದಗಳು ಬಳಸಿದಾರೆ ಅವರು.
ಅಂದ್ರೆ ಆ ಡೈಲಾಗ್ ಹೇಳ್ಬೇಕಾದ್ರೂ ಅದು ಒಂಥರ ಚುಚ್ಚದಂಗೆ ಅನ್ನಿಸ್ತಾ.
ಚುಚ್ಚುತ್ತೆ ಮೇಡಮ್ ನಮಗೂ, ಏನಪ್ಪ ಈ ಥರ ಬರ್ದ್ಬಿಟ್ಟವ್ರೆ, ಅಯ್ಯೋ ದೇವ್ರೆ.
ಅದೇ ಸರ್ ಇನ್ನೊಂದು.
ಆಮೇಲೆ ಥಿಯೇಟ್ರ್ ಸಮಸ್ಯೆ ಅಂತ ಹೌದು ಆಗ್ತಿದೆ, ನಮಗೂ ಆಗ್ತಿದೆ. ಥಿಯೇಟ್ರಿಕಲಿ ಸಮಸ್ಯೆಗಳಾಗ್ತಿದ್ದಾವೆ. ಯಾಕಂದರೆ ಅಲ್ಲಿ ಹೊಸ ಟೀಮು, ಹೊಸ ಡೈರೆಕ್ಟ್ರು, ಹೊಸ ಹೀರೋ, ಹೊಸ ಪ್ರೊಡಕ್ಷನ್ ಹೌಸು, ಎಲ್ಲ ಹೊಸದು. ನಮ್ಗೆ ಓಪ್ನಿಂಗ್ ಓಕೆ, ಚೆನ್ನಾಗಿ ನಾವು ಅಂದ್ಕೊಂಡಂಗೆ ಆಯಿತು. ಬಟ್ ನಮ್ಗೆ ಬ್ರೀತಿಂಗ್ ಸ್ಪೇಸ್ ಸಿಗಲಿಲ್ಲ ಥಿಯೇಟ್ರಲ್ಲಿ. ಅಂದರೆ ನೀವು ಬಂದ ತಕ್ಷಣ 2 ದಿನಕ್ಕೆ 1 ದಿನಕ್ಕೆ ಹೌಸ್ಫುಲ್ ಆಗಬೇಕು, ಫಸ್ಟ್ ದಿನ ಹೌಸ್ಫುಲ್ ಆಗಬೇಕು ಅಂದರೆ ಅದು ಹೆಂಗೆ ಸಾಧ್ಯ?
ಓಕೆ, ಯಾಕೆಂದ್ರೆ ಇನ್ನ ಹೌದು, ಪಬ್ಲಿಸಿಟಿ ಆಗ್ಬೇಕು, ಟೈಮ್ ತಗೊಳುತ್ತೆ.
ಹಾಂ, ಅಲ್ಲ, ನಾವು ಎಷ್ಟೇ ಪಬ್ಲಿಸಿಟಿ ಆದ್ರೂ ಆಡಿಯನ್ಸು ವಿಚಾರ ಮಾಡ್ತಾನೆ, ಯಾರು ಇವ್ರು ಹೀರೋ, ಡೈರೆಕ್ಟರ್ ಯಾರು, ಪ್ರೊಡಕ್ಷನ್ ಹೌಸ್ ಯಾವುದು.
ರಿವ್ಯೂಸ್ ನೋಡ್ತಾರೆ ಫಸ್ಟ್.
ಈಗ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಂದರೆ ಒಂದು ಆಡಿಯನ್ಸಿಗೆ ಒಂದು ಜಡ್ಮೆಂಟ್ ಇರ್ತದೆ, ಈ ಪ್ರೊಡಕ್ಷನ್ ಹೌಸಿಂದ ಬಂದರೆ ಈ ಥರ ಸಿನಿಮಾಗಳು ಬರ್ತವೆ, ಚೆನ್ನಾಗಿರೋ ಸಿನಿಮಾಗಳು ಬರ್ತವೆ ಅಂತ ಇರ್ತಾರೆ.
ಹಾ,
ಅಥವಾ ಯಾರೋ ಡೈರೆಕ್ಟರ್ ಅಂದರೆ ಆ ಡೈರೆಕ್ಟರ್ ಹೆಸರು ಅಂದರೆ ಹಿಂದ್ಗಡೆ ಅವ್ರದ್ದೊಂದು ಇದು ಇರುತ್ತೆ, ಆ ಡೈರೆಕ್ಟರ್ಗಳು ಈ ಥರ ಡೈರೆಕ್ಟರ್ಗಳು ಚೆನ್ನಾಗಿ ಸಿನಿಮಾ ಮಾಡ್ತಾರೆ, ಈ ಸಿನಿಮಾ ಇವನ್ ಸಿನಿಮಾ ನೋಡ್ಬೋದು, ಇವ್ರ ಈ ಡೈರೆಕ್ಟರ್ ಸಿನಿಮಾ ನೋಡ್ಬೋದು ಅಂತ ಒಂದಿರುತ್ತೆ.
ಸೊ ಒಂದು ಇದಿರತ್ತೆ. ಹೌದು
ಹೀರೋಗಳದಾದ್ರೆ ಅಷ್ಟೇ. ಈಗ ನಾವೆಲ್ಲ ಹೊಸಬ್ರು ಸಿನಿಮಾ ಮಾಡ್ಕೊಂಡಾಗ ಅಟ್ಲೀಸ್ಟ್ ರಿಲೀಸ್ ಆದಮೇಲೆ ಒಂದು ದಿವಸ ಬ್ರೀತಿಂಗ್ ಸ್ಪೇಸ್ ಕೊಡಬೇಕು.
ಹೌದು ಹೌದು,
ಅದು ಕೊಡ್ಲಾರ್ದೆ ಒಂದೊಂದು ದಿನಕ್ಕೆ ಎರಡೆರಡು ದಿನಕ್ಕೆ ಅಂದರೆ ಬಂದ ಹಾಂ
ಅಟ್ಲೀಸ್ಟ್ ಒಂದ್ ವೀಕ್ ಆದ್ರೂ ಗ್ಯಾಪ್ ಸಿಕ್ಕಿದ್ರೆ ಓಕೆ, ಜನಗಳು ನೋಡ ಹೇಳ್ತಾರೆ ಇಲ್ಲಿದೆ ಹೋಗಿ ನೋಡಿ ಅಂತೇಳಿ.
ಹೌದು
ಜನಗಳು, ಯಾಕಂದ್ರೆ ಜನಗಳೇ ಪಬ್ಲಿಸಿಟಿ ಕೊಡ್ತಾರೆ ಒಳ್ಳೆ ಮೂವಿಗಳಿಗೆ, ಬೇರೆಯವ್ರು ಯಾವ್ದು ಇನ್ ಯಾವ ಇನ್ಫ್ಲೂಯೆನ್ಸು ಬೇಕಾಗಲ್ಲ ಅನ್ಕೊಳ್ತೀನಿ.
ಹೌದು ಹೌದು ಇಲ್ಲ, ಹೌದು, ಅದೇ main ಎಂಡ್ ಆಫ್ the day ನಾವೇನೇ ಮಾಡಿದ್ರೆ ಜನ ಕೈ ಹಿಡಿಬೇಕು, ಜನಗಳೇನೆ ಅದನ್ನ ಎತ್ಕೊಂಡು ಹೋಗ್ತಾರೆ.
ಜನಗಳು ಚೆನ್ನಾಗಿದೆ ಅಂದ್ರೆ ಜನಗಳೇ ಒಂದು. ಹೌದು.
ಇಡೀ ಟೀಮು ಮೇಡಮ್ ಶೋಕಿಗೋಸ್ಕರ ಸಿನಿಮಾ ಮಾಡಿಲ್ಲ ಮೇಡಮ್, ನಮ್ಮ ಜನಕ್ಕೋಸ್ಕರ.
ಪ್ಯೂರ್.
ನಮ್ಮ ಕನ್ನಡ ಸಿನಿಮಾ ಎಷ್ಟು ಅವಮಾನ ಅನ್ಭವಿಸಿದೀವಿ ಗೊತ್ತಾ ಮೇಡಮ್. ಏ ಮಲಯಾಳಂ ನೋಡ್ರಿ, ತೆಲುಗು ನೋಡ್ರಿ, ನಾವು ಮಾಡ್ತೀವಪ್ಪ ನಾವು.